ಅದೇನಂಥ ದೊಡ್ಡ ವಿಷಯ ಅಲ್ಲ ಅಂತ ಅನ್ನಿಸ್ತದೆ ನನಗೆ. ನಾನು ಮದುವೆಗೆ ಹೋದಂಥ ಸಮಯದಲ್ಲಿ ಒಬ್ಬನು ಕುಡಿದು ಬಂದು ನನ್ನ ಮುಂದೆ ನಿಂತಿದ್ದ. ತಕ್ಷಣ ಸಹಜವಾಗಿ ಕುಡಿದವ್ರು ಬಂದರೆ ನಮ್ಮ ಗನ್ಮ್ಯಾನ್ ಆಗಿರ್ಬೋದು, ನಮ್ಮೆಲ್ಲ ನಮ್ಮ ಜೊತೆ ಇದ್ದಂಥ ನಾಯಕರಾಗಿರ್ಬೋದು, ಎಳ್ಕೊಂಡು ಆ ಕಡೆ ಕರ್ಕೊಂಡು ಹೋಗೋದು ಸಹಜ. ನನ್ನ ಮುಂದೆ ಬಂದು ನಿಂತಾಗ ಅವರೆಲ್ಲ ಎಳ್ಕೊಂಡು ಆ ಕಡೆ ಹೋಗಿದ್ದಾರೆ. ಬಟ್ ಹೋದಂಥ ಸಮಯದಲ್ಲಿ ಅವನ ಕೈಯಲ್ಲಿ ಮಚ್ಚಿತ್ತು ಅಂಥೇಳಿ ನಮ್ಮ ಮುಖಂಡರು ಹೇಳೋದು. ನನಗೇನು ಗಮನಕ್ಕೆ ಬಂದಿಲ್ಲ. ನಾನು ಅವನ್ನ ಕರ್ಕೊಂಡು ಹೋದ್ಮೇಲೆ ನಾನು ಮುಂದಕ್ಕೆ ಹೋಗ್ಬಿಟ್ಟೆ. ನಾನು ಮದುವೆ ಕಲ್ಯಾಣ ಮಂಟಪದಲ್ಲಿ ಹೋದಾಗ ಜನ ಇದ್ದರು, ಅವ್ರ ಮುಂದೆ ಹೋಗಿ ಮಾತಾಡ್ತಾಯಿದ್ದೆ. ಅದಾದಮೇಲೆ ನಮ್ಮವರೆಲ್ಲ ಕರ್ಕೊಂಡು ಹೋದ್ಮೇಲೆ ಇಲ್ಲ ಅವ್ರ ಕೈಯಲ್ಲಿ ಮಚ್ಚಿತ್ತು ಅಂತ ಹೇಳಿದ ಮೇಲೆ ಅವನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ. ಬಹುಶಃ ಅವನು ವಾರ್ಡ್ ಅವ್ನ ಮನೆ ಚೆಕ್ ಮಾಡಿದಾಗ, ನಾವು ನಮ್ಮದೇ ಆದಂಥ ಸೋರ್ಸ್ಲಿಂದ ಚೆಕ್ ಮಾಡಿದಾಗ, ಇಲ್ಲ ಅವನು ಡ್ರಂಕರ್ಡ್ ಫೆಲೋ, ಅವನು ಕುಡುಕ, ಅವನ ಹೆಂಡ್ತಿಗೆ ಮಕ್ಕಳಿಗೆ ಹಿಂಸೆ ಕೊಡ್ತದ ಕೊಡ್ತಾಯಿದ್ದ ಅಂಥೇಳಿ ಅಲ್ಲಿ ನಮಗೆ ಸುತ್ತಮುತ್ತಲಿನ ನಿವಾಸಿಗಳಿಂದ ಗೊತ್ತಾಯಿತು. ಮತ್ತು ನಿನ್ನೆ ಎಸ್ ಪಿ ಅವರು ಕರೆ ಮಾಡಿದ್ರು ನನಗೆ, ಇಲ್ಲ ಸರ್ ಅಂಥದ್ದೇನೂ ಇಲ್ಲ, ಇದು ಬಹುಶಃ ಡ್ರಿಂಕ್ ಮಾಡಿದಂಥ ಸಮಯದಲ್ಲಿ ಇದಾಗಿದೆ, ಅವನು ಕ್ರಾನಿಕ್ ಆಲ್ಕೋಹಾಲಿಕ್ ಅಂತ ಹೇಳಿದರು. ಆದರೂ ಎಲ್ಲ ಆ್ಯಂಗಲ್ದಿಂದ ನೀವು ಎನ್ಕ್ವೈರಿ ಮಾಡಿರಿ ಅಂಥೇಳಿ ನಾನು ಎಸ್ ಪಿ ಅವರಿಗೆ ವಿನಂತಿ ಮಾಡಿದ್ದೇನೆ. ಇನ್ನೊಂದೆರಡು ದಿನದಲ್ಲಿ ನಾವು ವರದಿ ನಿಮ್ಗೆ ಕೊಡ್ತೀವಿ ಅಂಥೇಳಿ ಎಸ್ ಪಿ ಅವರು ಹೇಳಿದ್ದಾರೆ. ಹಾಗಾಗಿ ಇಂಥ ದೊಡ್ಡ ಘಟನೆ ಏನಲ್ಲ ಅಂಥೇಳಿ ನನಗನ್ನಿಸ್ತದೆ. ಇದು ಬಹುಶಃ ಅವನ ಕುಡಿತದ ಚಟದಿಂದ ಆಗಿರುವಂಥದ್ದು ಅಂಥೇಳಿ ನಾನು ಭಾವಿಸ್ತೀನಿ.
ಯಾಕೆ ಬಿಜೆಪಿ ಶಾಸಕರ ಮೇಲೆ ಹಲ್ಲೆಗೆ ಯತ್ನ ಅನ್ನುವಂಥದ್ರ ಬಗ್ಗೆ ಬಿಂಬಿಸಲಾಗ್ತಿದೆ ಅನ್ನೋ.
ಇಲ್ಲ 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 ಅದು ಏನಿಲ್ಲ, ಅದು ಅಲ್ಲೇ ಅಲ್ಲ. Because ನಾನು ಆ ಲಗ್ನಕ್ಕೆ ಮೂರು ಗಂಟೆಗೆ ಹೋಗ್ತೀನಿ ಅಂತೇಳಿ ಮೂರುವರೆಗೆ ಹೋಗ್ತೀನಿ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಅಲ್ಲಿಗೆ ಹೋಗಿ ನಿಂತಂಥ ಸಮಯದಲ್ಲಿ ಅವನು ಅಲ್ಲಿಗೆ ಬರಬೇಕಂದ್ರೆ ಅವನಿಗೆ ಗೊತ್ತಿರಬೇಕಲ್ಲ ನಾನು ಬರುವಂಥ ಟೈಮ್ ಯಾವುದು ಅಂತೇಳಿ. ನಾನು ಬೆಳಗ್ಗೆ ಮನೆ ಬಿಟ್ಟರೆ ನಾಲ್ಕೂವರೆ ಐದಕ್ಕೆ ಮನೆಗೆ ಬರ್ತೀನಿ. ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾವ್ಯಾವ ಮದುವೆಗೆ ಎಷ್ಟೆಷ್ಟಿಗೆ ಹೋಗ್ತೀನಿ ಅಂತೇಳಿ ಗೊತ್ತಿಲ್ಲ. ಯಾವ್ಯಾವ ಮದುವೆಗೆ ಎಷ್ಟೊತ್ತಿಗೆ ಹೋಗ್ತೀನಿ ಅಂತೇಳಿ ನಮ್ಗೆ ಗೊತ್ತಿಲ್ಲ.
ಕಾಂಗ್ರೆಸ್ ಶಾಸಕ.
ಸೊ ಹಾಗಾಗಿ ನಾನು ಮೂರುವರೆಗೆ ಆ ಮದುವೆಗೆ ಹೋದೆ. ಎಲ್ಲ ಕಾರ್ಯಕ್ರಮ ಎಲ್ಲ ಮದುವೆಗಳು ಮುಗಿಸ್ಕೊಂಡು ಮೂರುವರೆಗೆ ಆ ಕಾ ಆ ಮದುವೆಗೆ ಹೋದೆ. ಮದುವೆಗೆ ಹೋದಾಗ ನಾನು ಗಾಡಿ ನಿಲ್ಲಿಸಿದಾಗ ಅವನು ಅಲ್ಲಿ ನಿಂತಿದ್ದ. ನಾನು ಗಾಡಿ ನಿಲ್ಲಿಸ್ತೀನಿ ಅಂತ ಅವ್ನಿಗೆ ಏನಾದರೂ ಕನ್ಸು ಬಿದ್ದಿತ್ತಾ?
ಈಗ ಮಧ್ಯಾಹ್ನ ಟೈಮ್ ಅಂದ್ರೆ ನಿಮ್ಗೆ ಕಂಡಿಲ್ಲ ಸರ್.
ಇಲ್ಲ.